ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಯಾವ ರೀತಿ ಆಲೋಚನೆಯನ್ನು ಮಾಡ್ತಾ ಇದೆ ಅನ್ನುವ ರೀತಿಯಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಬಾಬಾರವರು ನಿಮ್ಮ ಹಿಂದೆ ನಿಂತು ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನಿಮ್ಮ ಜೀವನ ಸರಿಯಾಗಬೇಕು, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿ. ಓಂ ಸಾಯಿರಾಮ್ ಸ್ನೇಹಿತರೆ, ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಇವತ್ತಿನ ರೀಡಿಂಗ್ ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಬಾಬಾರವರ ಪಾದಗಳಲ್ಲಿ ಶರಣಾಗತಿಯನ್ನು ಹೊಂದಿ ನೀವು ಯಾವ ರೀತಿಯ ಉತ್ತರವನ್ನು ಬಾಬಾರವರಿಂದ ಬಯಸ್ತಾ ಇರ್ತೀರೋ, ಅದು ಒಂದು ಬ್ಲೆಸ್ಸಿಂಗ್ ರೂಪದಲ್ಲಾಗಿರ್ಬೋದು, ಮಾರ್ಗದರ್ಶನದ ರೂಪದಲ್ಲಾಗಿರ್ಬೋದು, ಒಂದು ಎಚ್ಚರಿಕೆಯ ರೂಪದಲ್ಲಾಗಿರ್ಬೋದು, ಬಾಬಾ ನಿಮಗೆ ಅದರ ಪ್ರಕಾರ ಒಂದು ಶಿಕ್ಷಣವನ್ನು, ಒಂದು ಮಾರ್ಗದರ್ಶನವನ್ನು, ಒಂದು ಬ್ಲೆಸ್ಸಿಂಗನ್ನು ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ವಿಡಿಯೋನ ನೋಡ್ತೀರೋ, ಈ ವಿಡಿಯೋ ನಿಮಗೆ ಸಿಗುತ್ತೋ ಆ ಸಮಯದಿಂದ ಇದರಲ್ಲಿ ಬರುವ ಮಾಹಿತಿಗಳು ಮಾರ್ಗದರ್ಶನ ಆಗಿರ್ಬೋದು, ಬ್ಲೆಸ್ಸಿಂಗ್ ಆಗಿರ್ಬೋದು, ನಿಮಗೆ ಅನ್ವಯಿಸ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ಬಾಬಾರವರನ್ನು ಕೂಡ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಕೂಡ ಒಂದು ಪ್ರಶ್ನೆಯನ್ನು ಮಾಡ್ಕೊಳ್ತಾ ಇದ್ದೀರಾ ಸ್ನೇಹಿತರೆ. ಅಂದರೆ ನೀವು ಕೆಲವು ಬಾರಿ ಎಷ್ಟೊಂದು ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ಕೆಲವು ಬಾಧೆಗಳಾಗಿರ್ಬೋದು ನಿಮ್ಮಿಂದ ದೂರ ಆಗ್ತಾ ಇಲ್ಲ, ನಿಮ್ಮ ಇಚ್ಛೆಗಳು ಈಡೇರ್ತಾ ಇಲ್ಲ, ನೀವು ಅಂದ್ಕೊಂಡಿದ್ದು ನಡೀತಾ ಇಲ್ಲ. ನೀವು ಅಂದ್ಕೊಳ್ತೀರಾ ಶ್ರದ್ಧೆಯಿಂದ ಬಾಬಾರವರ ಪೂಜೆ ಮಾಡ್ತಾ ಇದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾಕಿಷ್ಟು ಕಷ್ಟಗಳಿವೆ, ಯಾಕೆ ಬಾಬಾ ನನಗೆ ಒಳ್ಳೇದು ಮಾಡ್ತಾ ಇಲ್ಲ, ಬೇರೆಯವ್ರ ಥರ ನಾನು ಯಾಕೆ ಸರಿಯಾಗಿ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅವ್ರು ನೋಡು ಎಷ್ಟು ಚೆನ್ನಾಗಿದ್ದಾರೆ, ನಾನು ಯಾಕೆ ಈ ಜೀವನದಲ್ಲಿ ನರಳಾಡ್ತಾ ಇದ್ದೀನಿ, ಹಾಗಾದರೆ ನಾನು ಬಹಳ ಪಾಪಿಷ್ಟೇನಾ ಅನ್ನುವ ರೀತಿಲಿ ನೀವು ಯೋಚಿಸ್ತಾ ಇದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅದರ ಪ್ರಕಾರ ಇವತ್ತಿನ ಸಾಯಿ ಕಾರ್ಡ್ ರೀಡಿಂಗ್ ಈ ರೀತಿ ಬರ್ತಾ ಇದೆ. ಅದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ದೈಹಿಕ ಬಾಧೆ ಆಗಿರ್ಬೋದು, ಮಾನಸಿಕ ಹಿಂಸೆಗಳಾಗಿರ್ಬೋದು, ಇವೆಲ್ಲದರಿಂದ ನೀವು ಈ ಸಮಯದಲ್ಲಿ ಕೆಲವರು ನರಳುತ್ತಾ ಇದ್ದೀರಾ. ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನದಲ್ಲಿ ಗುರುವಿನ ಪಾದಗಳಿಗೆ ಶರಣಾಗಿದ್ದೀರಾ. ಅದಕ್ಕೋಸ್ಕರನೇ ಇವತ್ತು ಇಲ್ಲಿ ನಿಮಗೆ ಈ ಕಾರ್ಡ್ ಬಂದಿದೆ. ಅಂದರೆ the power of ಉದಿ ಅಂತ ಹೇಳಿ. ಅಂದರೆ ಸ್ನೇಹಿತರೆ, ಬಾಬಾರವರ ಉದಿಯನ್ನು ಧಾರಣೆ ಮಾಡಬೇಕು, ಹಾಗೆ ಅದನ್ನು ಸೇವನೆ ಕೂಡ ಮಾಡಬೇಕು. ಬಾಬಾರವರು ಸದಾ ನಿಮ್ಮ ಜೊತೆಗಿರುವ ಅನುಭೂತಿ ನಿಮಗುಂಟಾಗತ್ತೆ. ನಿಮ್ಮಲ್ಲಿರುವ ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಹಿಂಸೆಗಳಾಗಿರ್ಬೋದು, ಇನ್ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಅದರ ಒತ್ತಡದಿಂದ ನೀವು ದೂರ ಆಗ್ತಾ ಹೋಗ್ತೀರಾ. ಹಾಗೆ ಈ ಉದಿಯನ್ನು ನೀವು ಧಾರಣೆ ಮಾಡಿಕೊಂಡು ಎಲ್ಲಿಗೆ ಹೋದರೂ ಕೂಡ ನಿಮ್ಮ ಜೀವನದಲ್ಲಿ ಅದು ರಕ್ಷಣೆಯ ರೀತಿಯಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ನೀವು ಹೋದ ಜಾಗದಲ್ಲಿ ಏನಾದರೂ ಕೆಡುಕಿದೆಯಾ, ಕೆಟ್ಟವರಿದ್ದಾರಾ, ಇಲ್ಲ ವಂಚನೆ ಮಾಡ್ತಾ ಇದ್ದಾರಾ, ಅಂಥವರಿಂದ ಕೂಡ ಈ ಉದಿ ಒಂದು ಸಕಾರಾತ್ಮಕ ಊರ್ಜೆಯ ರೀತಿ, ಶಕ್ತಿಯ ರೀತಿ ಅವರ ವಿರುದ್ಧ ಹೋರಾಟ ಮಾಡಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನನ್ನ ಉದಿಯ ಧಾರಣೆ ಮಾಡು, ಸೇವನೆ ಮಾಡು, ನಿನ್ನಲ್ಲಿರುವ ಮಾನಸಿಕ ಒತ್ತಡಗಳು ದೂರವಾಗ್ತಾ ಹೋಗುತ್ತೆ, ಖಿನ್ನತೆಗಳು ಹಿಂದೆ ಸರಿತಾ ಹೋಗ್ತವೆ, ನೀನು ಜೀವನದಲ್ಲಿ ಯಾವ ರೀತಿ ಮುಂದೆ ಸಾಗಬೇಕು ಅನ್ನುವುದರ ಅರಿವು ನಿಮಗೆ ಉಂಟಾಗ್ತಾ ಹೋಗುತ್ತೆ. ಹಾಗಾಗಿ ನನ್ನ ಉದಿಯ ಸೇವನೆ ಧಾರಣೆ ಮಾಡ್ತಾ ಹೋಗು ಅಂತ ಹೇಳಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾರವರ ಉದಿಯಿಂದ ಅನೇಕ ರೀತಿಯ ಚಮತ್ಕಾರಗಳನ್ನು ಕಂಡ ಭಕ್ತರು ಇಂದಿಗೂ ಇದ್ದಾರೆ, ಅಂದಿಗೂ ಇದ್ದರು ಸ್ನೇಹಿತರೆ. ಹಾಗಾಗಿ ಬಾಬಾರವರ ಉದಿಯ ಸೇವನೆ ಮತ್ತು ಧಾರಣೆ ಅದರದ್ದೇ ಆದ ಪ್ರಭಾವವನ್ನು ಒಂದು ರಕ್ಷಣಾತ್ಮಕವಾಗಿ ನಿಮ್ಮ ಮೇಲೆ ಬೀರೋದ್ರ ಜೊತೆಗೆ ಬಾಬಾ ಅವರ ಸಕಾರಾತ್ಮಕ ಊರ್ಜೆಗಳಿಂದ ನಿಮ್ಮನ್ನು ಯಾವಾಗಲೂ ಕೂಡ ಸಚೇತವಾಗಿಟ್ಟಿರ್ತಾರೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯದಂತೆ ನಿಮ್ಮನ್ನು ಪ್ರೇರಣಾತ್ಮಕವಾಗಿ ಸದಾ ಎಚ್ಚರಗೊಳಿಸ್ತಾ ಇರ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಬಾಬಾರವರನ್ನ ಸಂಪೂರ್ಣವಾಗಿ ನಂಬಿ ಅವರ ಶರಣದಲ್ಲಿದ್ದು ಅವರ ಉದಿಯ ಮಹಿಮೆಯನ್ನು ಅರಿತವರು ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಈ ಸಮಯದ ಎನರ್ಜಿ ಹೇಳ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಉದಿಯ ಸೇವನೆಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ನೀವು ಒಳಿತನ್ನು ಕಂಡುಕೊಂಡಿದ್ದೀರಾ ಅನ್ನುವುದನ್ನು ಇಲ್ಲಿ ತಿಳಿಸ್ತಾ ಇದೆ. ಎರಡನೇದಾಗಿ ಇಲ್ಲಿ ಯಾವ ಕಾರ್ಡ್ ಬರ್ತಾ ಇದೆ ನೋಡ್ರಿ, ಬಾಬಾರವರಿಂದ ಯಾವ ಮೆಸೇಜ್ ಬರ್ತಾ ಇದೆ? ಫೇಸ್ the pain ಅಂತ ಹೇಳಿ ಬರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ, ಕೆಲವು ಸವಾಲುಗಳಿದ್ದಾವೆ, ಕೆಲವು ಕಠಿಣತೆಗಳಿದ್ದಾವೆ, ಕೆಲವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಿ, ಕೆಲವು ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಿ, ಶ್ರಮ ಪಡ್ತಾ ಇದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ, ವ್ರತ ಮಾಡ್ತಾ ಇದ್ದೀರಿ, ನಾಮಸ್ಮರಣೆ ಮಾಡ್ತಾ ಇದ್ದೀರಿ, ಒಳ್ಳೆಯದನ್ನು ಚಿಂತಿಸ್ತಾ ಇದ್ದೀರಿ, ನಿಮ್ಮ ಕೈಲಾದಷ್ಟು ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಅದು ಒಂದು ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಸೇವೆ ಆಗಿರ್ಬೋದು, ನೀವು ಮಾಡ್ತಾ ಇದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲಿ ನಾನು ಮೊದಲಿಗೆ ತೆಗಿತಾ ಇರುವ ಕಾರ್ಡ್ಗಳಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಾನು ಒಂದು ಪೀಠಿಕೆಯನ್ನು ಕೊಡ್ತಾ ಇದ್ದೀನಿ. ಮುಂದೆ ಅದರ ವಿಸ್ತಾರತೆಯನ್ನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವ ರೀತಿಯ ಸಮಸ್ಯೆಗಳನ್ನು, ಯಾವ ರೀತಿಯ ಪರಿಸ್ಥಿತಿಗಳನ್ನು ನೀವು ಹೇಗೆ ಎದುರಿಸಬೇಕು, ಅದರಿಂದ ಯಾವ ರೀತಿ ನಿಮಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ, ಯಾವ ರೀತಿ ನಿಮ್ಮ ಬೆನ್ನ ಹಿಂದೆ ನಿಂತು ಬಾಬಾರವರು ನಿಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ, ಕೆಲವು ವಿಚಾರಗಳಲ್ಲಿ ಮಾರ್ಗದರ್ಶನ ಮಾಡ್ತಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ಮೊದಲು ಇಲ್ಲಿ ನಿಮಗೆ ಒಂದು ಪೀಠಿಕೆಯ ರೂಪದಲ್ಲಿ ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇರುವ ಕಾರ್ಡ್ಗಳಾಗಿದೆ ಸ್ನೇಹಿತರೆ. ನೋಡಿ, ಇಲ್ಲಿ ಮೂರನೇ ಕಾರ್ಡ್ ಬರ್ತಾ ಇದೆ. ಇಲ್ಲಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ ಕಾರ್ಮಿಂಗ್ ಕ್ಲೈನ್ಸಿಂಗ್ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಅಂದರೆ ಕರ್ಮದ ಶುದ್ಧೀಕರಣ ಮಾಡ್ಕೊಳ್ಬೇಕು ಅನ್ನುವ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಕರ್ಮಗಳನ್ನು ನೀವು ಯಾವ ರೀತಿಯಲ್ಲಿ ಶುದ್ಧೀಕರಣ ಮಾಡ್ಕೊಳ್ತಾ ಹೋಗ್ತೀರೋ, ಆ ಕರ್ಮದ ಉದ್ದೇಶವನ್ನು ಯಾವ ರೀತಿ ಶುದ್ಧಗೊಳಿಸ್ತಾ ಹೋಗ್ತೀರೋ ಅದಕ್ಕೆ ತಕ್ಕ ಹಾಗೆ ಕೆಲವು ಎನರ್ಜಿಗಳು ನಿಮಗೆ ಸಹಾಯ ಮಾಡ್ತವೆ. ಅದು ದಿವ್ಯ ಶಕ್ತಿಗಳು, ಕೆಲವು ಸಕಾರಾತ್ಮಕ ಶಕ್ತಿಗಳು, ಕೆಲವು ಪ್ರಕೃತಿಯ ಶಕ್ತಿಗಳು, ಕೆಲವು ಬ್ರಹ್ಮಾಂಡದ ಶಕ್ತಿಗಳು, ಇಲ್ಲ ನೀವು ಯಾವ ದೇವರ ಆರಾಧನೆಯನ್ನು ನಿಷ್ಠೆಯುತ ಮಾಡ್ತಾ ಇದ್ದೀರೋ, ನಂಬಿದಿರೋ, ಹಲವು ದೇವರುಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಅವರೆಲ್ಲರ ಸಹಾಯ ನಿಮಗೆ ಸರಿಯಾದ ಸಮಯಕ್ಕೆ ಸಿಗತ್ತೆ. ಹಾಗಾಗಿ ಮೊದಲು ನಿಮ್ಮ ಕರ್ಮದ ಶುದ್ಧೀಕರಣವನ್ನು ಮಾಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಇಲ್ಲಿ ಗುರುವಿನ ರೂಪದಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಕರ್ಮ ಯಾವ ರೀತಿ ಶುದ್ಧಿ ಆಗ್ತಾ ಹೋಗುತ್ತೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಕೂಡ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯ ದಡವನ್ನು ಸೇರ್ತಾ ಹೋಗುತ್ತೆ. ಹಾಗಾಗಿ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೇನೆ, ನಿಮ್ಮ ಬೆನ್ನ ಹಿಂದೆ ನಿಂತು ನಿಮಗೆ ಕರ್ಮದ ಶುದ್ಧೀಕರಣದ ತಂತ್ರಸಾರವನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ತಂತ್ರಸಾರ ಅಂದರೆ ಒಂದು ಸರಳವಾಗಿ ಆ ಕರ್ಮವನ್ನು ಹೇಗೆ ಶುದ್ಧಿಗೊಳಿಸ್ಕೊಳ್ಬೇಕು, ಆ ಕರ್ಮ ಶುದ್ಧಿಗೊಂಡ ನಂತರ ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ಬಯಸ್ತಾ ಇದ್ದೀರಲ್ಲ, ನನ್ನ ಪಾದಗಳಲ್ಲಿ ಯಾವೆಲ್ಲ ವಿಚಾರಗಳನ್ನು ಶರಣಾಗ್ಸಿದಿರಲ್ಲ, ಇಚ್ಛೆಗಳ ಈಡೇರಿಕೆ ಆಗಿರ್ಬೋದು, ಕಷ್ಟಗಳ ದೂರ ಆಗಿರ್ಬೋದು, ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಅನಾರೋಗ್ಯ ದೂರ ಮಾಡ್ಕೊಳ್ಬೇಕು ಅನ್ನೋ ವಿಚಾರ ಆಗಿರ್ಬೋದು, ಇವೆಲ್ಲದರಿಂದ ನಿಮ್ಮನ್ನು ನಾನು ಪಾರ್ ಮಾಡಬೇಕು ಅಂದರೆ ಮೊದಲು ನಾನು ನಿಮಗೆ ಶಿಕ್ಷಣ ಕೊಡಬೇಕು. ಅದು ಯಾವ ರೀತಿ ಶಿಕ್ಷಣ? ಕರ್ಮದ ಶುದ್ಧೀಕರಣ ಮಾಡ್ಕೊಳ್ಳುವ ಶಿಕ್ಷಣವನ್ನು ಕೊಡಬೇಕು. ಈ ಕರ್ಮದ ಶುದ್ಧೀಕರಣವನ್ನು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಶಕ್ತಿಗಳ ಅನುಗ್ರಹವನ್ನು ನೀವು ಪಡ್ಕೊಳ್ತೀರಾ. ಅದು ಪಿತೃಗಳ ಆಶೀರ್ವಾದ ಆಗಿರ್ಬೋದು, ಅದು ಗ್ರಾಮ ದೇವತೆಗಳ ಆಶೀರ್ವಾದ ಆಗಿರ್ಬೋದು, ಕುಲದೇವರ ಆಶೀರ್ವಾದ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ದೇವರುಗಳ ಆರಾಧನೆಯನ್ನು ನೀವು ಮಾಡ್ತಾ ಇದ್ದೀರಿ ಅಂದರೆ ಅವರೆಲ್ಲರ ಆಶೀರ್ವಾದ ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗಬೇಕು ಅಂದರೆ ನೀವು ನಿಮ್ಮ ಕರ್ಮದ ಕೆಲವು ಶುದ್ಧೀಕರಣವನ್ನು ಮಾಡಿಕೊಳ್ಳೇಬೇಕು. ಆಗ ನಿಮ್ಮ ಜೀವನದಲ್ಲಿ ಅವರೆಲ್ಲರ ಆಶೀರ್ವಾದ ಯಾವುದೇ ಸಮಸ್ಯೆ ಇಲ್ಲದೆ ನಿರಾತಂಕವಾಗಿ ನಿಮ್ಮನ್ನು ಬಂದು ಸೇರುತ್ತೆ. ಹಾಗಾಗಿ ನಾನು ಆ ದಾರಿಯನ್ನು, ಆ ಮಾರ್ಗವನ್ನು ತೋರಿಸಲು ನಿಮ್ಮ ಜೀವನದಲ್ಲಿ ಬಂದಿದ್ದೀನಿ. ನಿಮ್ಮ ದಾರಿಯಲ್ಲಿರುವ ಅಡೆತಡೆಗಳನ್ನು ಸ್ವಚ್ಛಗೊಳಿಸ್ತಾ ಇದ್ದೀನಿ. ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ನಕಾರಾತ್ಮಕ ಎನರ್ಜಿಯನ್ನಾಗಿರ್ಬೋದು ನಾನು ನಿರ್ಮೂಲನೆ ಮಾಡಲಿಕ್ಕೆ ಬಂದಿದ್ದೀನಿ, ನಾಶ ಮಾಡಲಿಕ್ಕೆ ಬಂದಿದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಾನು ಪ್ರವೇಶ ಮಾಡಿದ್ದೀನಿ ಅಂದರೆ ಅದು ಸುಲಭದ ಮಾತಲ್ಲ. ನಿನ್ನ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲವೇ ನನ್ನನ್ನು ನಿನ್ನ ಕಡೆ ಆಕರ್ಷಣೆ ಮಾಡಿದೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ, ನಿನ್ನನ್ನು ನನ್ನ ಕಡೆ ಆಕರ್ಷಣೆ ಮಾಡಿಕೊಂಡು ನಿನ್ನನ್ನು ಸೆಳೆದಿದ್ದೀನಿ ಅದು ಯಾವುದೋ ರೂಪದಲ್ಲಿ. ಹಾಗಾಗಿ ನಾನು ನಿನ್ನನ್ನು ಗೈಡೆನ್ಸ್ ಮಾಡ್ತಾ ಇದ್ದೀನಿ, ನಿನಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದೀನಿ, ಹಾಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ನಾನು ನೆರಳಿನಂತೆ ನಿನ್ನನ್ನು ಕಾಪಾಡ್ತಾ ಇದ್ದೀನಿ. ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿಸುವ ಪೂರ್ಣ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಗುರುವಾಗಿ ಮಾಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಉದಾಹರಣೆಯಾಗಿ ಒಂದು ವಿಚಾರವನ್ನು ಹೇಳ್ತೀನಿ ನೋಡಿ. ಈಗ ನೀವು ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿದಿರಾ ಅಂದರೆ ನಿಮ್ಮ ಮೇಲೆ ಕೂಡ ಕೆಲವು ಅಧಿಕಾರಿಗಳಿರ್ತಾರೆ, ಅವರ ಮೇಲೆ ಕೂಡ ಕೆಲವು ಅಧಿಕಾರಿಗಳಿರ್ತಾರೆ ಅಲ್ವಾ ಸ್ನೇಹಿತರೆ. ಅಂದರೆ ನಾವು ಮನುಷ್ಯರಾಗಿ ಇಲ್ಲಿ ಹುಟ್ಟಿದೀವಿ ಅಂದರೆ ನಾವೇ ಎಲ್ಲವನ್ನ ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದೇ ಹಂತದಲ್ಲಿ ನಮಗೆ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಅದು ಹುದ್ದೆಗಳ ವಿಚಾರದಲ್ಲಾಗಿರ್ಬೋದು, ನಮ್ಮ ಕಲಿಕೆಯ ವಿಚಾರದಲ್ಲಾಗಿರ್ಬೋದು, ನಮ್ಮ ಹುಟ್ಟಿನ ವಿಚಾರದಲ್ಲಾಗಿರ್ಬೋದು. ಮೊದಲು ನಮಗೆ ತಂದೆ ತಾಯಿಗಳು ಗುರುವಾಗ್ತಾರೆ, ನಮ್ಮ ಮದುವೆ ಆದಮೇಲೆ ಗಂಡ ಗುರುವಾಗ್ತಾರೆ, ನಮಗೆ ವಯಸ್ಸಾದಮೇಲೆ ಮಕ್ಕಳು ಗುರುವಾಗ್ತಾರೆ. ಈ ರೀತಿ ಸ್ನೇಹಿತರೆ, ನಾವು ಒಂದು ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಗುರುವಾಗ್ತೀವಿ, ಮತ್ತೊಂದು ಕಾಲದಲ್ಲಿ ನಮ್ಮ ಮಕ್ಕಳು ನಮಗೆ ಗುರುವಾಗ್ತಾರೆ ಸ್ನೇಹಿತರೆ. ಇದೇ ಕರ್ಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಅದೇ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮನ್ನು ಕೂಡ ಗೈಡೆನ್ಸ್ ಮಾಡಲಿಕ್ಕೆ ಕೆಲವು ದಿವ್ಯ ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಸುತ್ತನೇ ಓಡಾಡ್ತಾ ಇರ್ತವೆ, ಅದು ಕೂಡ ನನ್ನ ಆಜ್ಞೆಯಂತೆ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಾನು ದೂರ ಇದ್ದೀನಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ನನ್ನ ಶಕ್ತಿಗಳು ಯಾವಾಗಲೂ ನಿಮ್ಮ ಸುತ್ತನೇ ಸುತ್ತುತ್ತಾ ಇರ್ತವೆ, ಅದರ ನೆನಪು ನಿಮಗೆ ಇರಲಿ. ಅಂದರೆ ಭಗವಂತನ ಸಾಕ್ಷಾತ್ ಒಂದು ಅವತಾರವೇ ಗುರುವಾಗಿದ್ದಾರೆ ಸ್ನೇಹಿತರೆ. ಅಂದರೆ ಭಗವಂತನಿಗೆ ನಮ್ಮ ಮೇಲೆ ಎಷ್ಟು ಕರುಣೆ, ದಯೆ, ಪ್ರೇಮ ಅಂದರೆ ನಮ್ಮನ್ನು ಸರಿಪಡಿಸ್ಲಿಕ್ಕೋಸ್ಕರ, ನಮ್ಮ ಕರ್ಮಗಳನ್ನು ನಾವು ವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ, ಅಂದರೆ ಒಳ್ಳೆಯ ಕರ್ಮಗಳನ್ನು ವೃದ್ಧಿ ಮಾಡಿಸಿ ಕೊಡಲಿಕ್ಕೋಸ್ಕರನೇ ಅವರು ಗುರುವಿನ ಅವತಾರವನ್ನು ತಾಳಿ ಮತ್ತೊಮ್ಮೆ ನಮ್ಮ ಬಳಿ ಬರ್ತಾರೆ. ಅದು ಅನೇಕ ರೀತಿಯ ಸಾಧು ಸಂತರ ಅವತಾರದಲ್ಲಿ ಸ್ನೇಹಿತರೆ. ಅಂದರೆ ಅವರಿಗೆ ಅಷ್ಟೊಂದು ಪ್ರೀತಿ ನಮ್ಮ ಮೇಲೆ, ನಾನು ಸೃಷ್ಟಿ ಮಾಡಿದ್ದೀನಿ ಅಂಥೇಳಿ ಅವರನ್ನು ಬಿಡೋಕ್ಕಾಗೋದಿಲ್ಲ, ಅವರ ಕರ್ಮಗಳಿಗೆ ತಕ್ಕ ಹಾಗೆ ಅವರ ಹಣೆ ಬರಹವನ್ನು ನಾನು ಬರೆದಿದ್ದೀನಿ, ಹಾಗಂತ ಅವ್ರನ್ನ ನಾನು ಕೈ ಬಿಡೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರು ನನ್ನ ಮಕ್ಕಳು, ನಾವು ಬಿಟ್ಬಿಡ್ತೀವಾ? ಯೋಚನೆ ಮಾಡಿರಿ, ಇಲ್ಲಿ ನಮ್ಮ ಮಕ್ಕಳು ಕೆಟ್ಟವರಾದ ತಕ್ಷಣ ನಾವು ಅವರನ್ನು ಬೇಡ ಅಂತೇಳಿ ಬಿಸಾಕ್ಬಿಡ್ತೀವ? ಇಲ್ಲ ತಾನೇ. ಒಂದು ಕಾಯಿಲೆ ಆಗಿರ್ಬೋದು, ಒಂದು ಕೈಕಾಲು ಊನ ಆಗಿರ್ಬೋದು, ಇಲ್ಲ ಅವರಿಗೆ ಬುದ್ಧಿನೇ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಅವ್ರು ದಾರಿ ತಪ್ಪಿದ್ದಾರೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ನಾವು ಅವರನ್ನು ಅಷ್ಟು ಸುಲಭಕ್ಕೆ ಕೈ ಬಿಡೋದಿಲ್ಲ. ಅವ್ರನ್ನ ಎಷ್ಟಾಗುತ್ತೋ ಅಷ್ಟು ನಾವು ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ. ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ತೀವಿ.
ವ್ರತಗಳನ್ನು ಮಾಡ್ತೀವಿ, ನಾಮಸ್ಮರಣೆಯನ್ನು ಮಾಡ್ತೀವಿ, ಅವರ ಆರೋಗ್ಯದ ಕಡೆ ಕಾಳಜಿಯನ್ನು ವಹಿಸ್ತೀವಿ, ಅವರ ನಡೆ ನುಡಿಗಳನ್ನು ಗಮನಿಸ್ತೀವಿ. ಆದಷ್ಟು ನಾವು ಅವರ ಜೀವನವನ್ನು ಸರಿಪಡಿಸಲಿಕ್ಕೆ ಒದ್ದಾಡ್ತೀವಿ. ಯಾಕೆ ಹೇಳ್ರಿ? ನಾವು ಅವರಿಗೆ ಜನ್ಮ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ಅವ್ರ ಮೇಲೆ ನಮಗೆ ಪ್ರೀತಿ ಪ್ರೇಮ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ? ಹಾಗೆ ಆ ಗುರು, ಆ ದೈವಶಕ್ತಿಗಳು, ಆ ಭಗವಂತ ನಮ್ಮ ಸೃಷ್ಟಿಗೆ ಕಾರಣರಾಗಿದ್ದಾರೆ ಅಂದರೆ, ಅವರ ಅಂಶವೇ ನಾವಾಗಿದ್ದೀವಿ ಅಂದರೆ ಅವರಿಗೆ ನಮ್ಮ ಮೇಲೆ ಎಷ್ಟು ಕರುಣೆ, ದಯ, ಪ್ರೇಮ ಇದೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಆ ದಯೆಯಿಂದನೇ, ಆ ಕರುಣೆಯಿಂದನೇ, ಆ ಪ್ರೇಮದಿಂದಲೇ ಅವರು ಈ ರೀತಿ ನಾನಾ ರೀತಿಯ ಸಂತರ ಅವತಾರವನ್ನು ತಾಳಿ ಈ ಭೂಮಿಗೆ ಬರ್ತಾರೆ. ಸಾಧಾರಣ ವ್ಯಕ್ತಿಗಳಾಗಿ ಜೀವನವನ್ನು ವ್ಯತೀತ ಮಾಡೋದ್ರ ಜೊತೆಗೆ ನಮಗೆ ಅರಿವಿನ ಪಾಠಗಳನ್ನು ಕಲಿಸ್ತಾರೆ. ಯಾವ ಮಾರ್ಗದಲ್ಲಿ ಸಾಕಬೇಕು, ಯಾವ ದಾರಿಯಲ್ಲಿ ಹೋದರೆ ನಿನಗೆ ಜೀವನದಲ್ಲಿ ಒಂದು ಒಳ್ಳೆಯದು ಸಿಗುತ್ತೆ, ನಿನ್ನ ಇಚ್ಛೆಗಳು ಪೂರ್ಣಗೊಳ್ತವೆ, ನಿನ್ನ ಕನಸುಗಳು ನೆರವೇರ್ತವೆ, ಹಾಗೆ ನೀನು ಅನ್ಕೊಂಡಿರೋ ಸಾಧನೆಯನ್ನು ಮಾಡ್ತೀಯಾ. ಗುರುವಿನ ಪಾದಗಳಲ್ಲಿ ಶರಣಾಗಿ ನಾವು ಅವರ ಪಾದಗಳ ಮೇಲೆ ಪಶ್ಚಾತ್ತಾಪಪಟ್ಟು ಯಾವೆಲ್ಲ ಇಚ್ಛೆಗಳನ್ನು ಸಮರ್ಪಣೆ ಮಾಡಿರ್ತೀವೋ, ಯಾವ ರೀತಿಯ ಕೆಟ್ಟ ಕರ್ಮಗಳನ್ನು ಮಾಡಿ ಅವುಗಳ ಕ್ಷಮೆಯಾಚನೆಯನ್ನು ಮಾಡಿರ್ತೀವೋ ಅದಕ್ಕೆ ತಕ್ಕ ಹಾಗೆ ಆ ಗುರುವು ಕರ್ಮದ ದಾರಿಯನ್ನು ನಮಗೆ ತೋರಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಅಂದರೆ ಈ ದಾರಿಯಲ್ಲಿ ಸಾಗು, ಈ ರೀತಿ ಕರ್ಮದ ಉದ್ದೇಶವನ್ನು ಹೊಂದು, ಆಗ ನಿನ್ನ ಕರ್ಮಗಳು ನಿನಗೆ ಫಲ ಕೊಡಲಿಕ್ಕೆ ಶುರು ಮಾಡ್ತವೆ, ಆಗ ನಿನ್ನ ಕರ್ಮಗಳ ಶುದ್ಧೀಕರಣಗೊಳ್ತಾ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಿಮಗೆ ಇವತ್ತು ಈ ದಿನ ಈ ಮೆಸೇಜ್ ಸಿಗ್ತಾ ಇದೆ ಅಂದರೆ ನಿಮ್ಮ ಕರ್ಮಗಳ ಶುದ್ಧೀಕರಣ ನಡೀತಾ ಇದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಕೆಲವು ಸಂಬಂಧಗಳಲ್ಲಿ ನೋವನ್ನು ಅನುಭವಿಸ್ತಾ ಇದ್ದೀರಾ, ಇಲ್ಲ ಕೆಲವು ವಿಚಾರಗಳಲ್ಲಿ ಬಹಳವಾಗಿ ಅಹಿತಕರ ಘಟನೆಗಳನ್ನು ಜೀವನದಲ್ಲಿ ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಇದು ನಿಮ್ಮ ಕರ್ಮದ ಫಲವಾಗಿದೆ ಸ್ನೇಹಿತರೆ. ಆದರೆ ಕರ್ಮದ ಫಲವನ್ನು ಸಂಪೂರ್ಣವಾಗಿ ಭರಿಸ್ತೀನಿ ಅಂತೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರನೇ ಆ ನಂಬಿಕೆ ಮೇಲೆ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಅದನ್ನು ನಮ್ಮ ಮೂಲಕನೇ ಮಾಡಿಸ್ಲಿಕ್ಕೆ ಇಷ್ಟಪಡ್ತಾರೆ ಸ್ನೇಹಿತರೆ. ಅಂದರೆ ಕರ್ಮವನ್ನು ಮಾಡಿದವರು ಯಾರು? ನಾವೇ ಅಲ್ವಾ? ಅದನ್ನು ಸರಿಪಡಿಸ್ಕೊಳ್ಳುವ ರೀತಿಲಿ ಅವರು ನಮಗೆ ಹಿಂದೆ ನಿಂತು, ಬೆನ್ನ ಹಿಂದೆ ನಿಂತು ಕೆಲವು ಪ್ಲ್ಯಾನ್ಗಳನ್ನು ಹಾಕ್ಕೊಡ್ತಾರೆ. ಕೆಲವು ವ್ಯಕ್ತಿಗಳನ್ನಾಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು, ಕೆಲವು ಸಂದೇಶಗಳನ್ನಾಗಿರ್ಬೋದು ನಮ್ಮೆದುರಿಗೆ ತಂದಿಡ್ತಾರೆ. ತಂದಿಡೋದ್ರ ಜೊತೆಗೆ ಅದು ನಮ್ಮ ಮನ ಮುಟ್ಟುವಂತೆ ಮಾಡ್ತಾರೆ. ಆಗ ನಮ್ಮ ಜೀವನದಲ್ಲಿ ನಾವೊಂದು ತಿರುವಿನೊಂದಿಗೆ ಬದಲಾಗ್ತೀವಿ. ಹೌದು, ನಾನು ನಡೀತಾ ಇರೋ ದಾರಿ ಸರಿ ಇಲ್ಲ, ನಾನು ಯೋಚಿಸ್ತಾ ಇರೋದು ಸರಿ ಇಲ್ಲ, ಹಾಗಾಗಿ ನನ್ನ ಜೀವನದಲ್ಲಿ ನಾನು ತುಂಬಾ ನೋವುಗಳಲ್ಲಿ ಬಳಲ್ತಾ ಇದ್ದೀನಿ, ಹಾಗಾಗಿ ನಾನು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀನಿ ಅಂದರೆ ನಾನು ಕೆಲವು ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದಬೇಕು, ನನ್ನ ಜೀವನವನ್ನು ಒಂದು ಸರಿ ದಾರಿಯಲ್ಲಿ ತಗೊಂಡು ಹೋಗಬೇಕು. ಹಿಂದೆ ನನ್ನ ಜೀವನದಲ್ಲಿ ಏನಾಗಿತ್ತೋ ಏನೋ ಅದೆಲ್ಲವೂ ಕರ್ಮಕ್ಕನುಸಾರವಾಗಿ ನಾನು ಗಲಿಬಿಲಿಗೊಳಿಸ್ಕೊಂಡ್ಬಿಟ್ಟಿದ್ದೀನಿ, ಅಂದರೆ ಅತಂತ್ರ ಸ್ಥಿತಿಯನ್ನು ತಂದ್ಕೊಂಡ್ಬಿಟ್ಟಿದ್ದೀನಿ. ಆಗ ನನಗೆ ಏನೂ ಗೊತ್ತಾಗಲಿಲ್ಲ. ಆದರೆ ಈಗ ನನ್ನ ಜೀವನದಲ್ಲಿ ಯಾವುದೋ ಒಂದು ಪುಣ್ಯದ ಫಲವೆಂಬಂತೆ ಗುರು ಬಂದಿದ್ದಾರೆ, ಹಾಗಾಗಿ ನಾನು ನನ್ನ ಜೀವನವನ್ನು ಸರಿಪಡಿಸ್ಕೊಳ್ಳೋಣ ಅನ್ನೋ ರೀತಿಲಿ ನೀವು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಹಾಗಾಗಿ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಈಗ ಹೊಸದಾಗಿ ತುಂಬಿಕೊಳ್ತಾ ಇದ್ದಾವೆ, ಹೊಸ ಅನುಭವವನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ಕೆಲವು ಅಡ್ಡಿ ಆತಂಕಗಳನ್ನು ನೀವೇ ದೂರ ಮಾಡ್ಕೊಳ್ತಾ ಇದ್ದೀರಾ. ಯಾರು ಹೇಗೆ ಏನು ಅಂತ ಹೇಳಿ ನೀವೀಗ ಗುರುತಿಸ್ತಾ ಇದ್ದೀರಾ. ಅಷ್ಟೊಂದು ಕ್ಷಮತೆಯನ್ನು ನೀವೀಗ ಹೊಂದಿದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಬಾಬಾರವರ ಉದಿಯ ಸೇವನೆ ಮತ್ತು ಧಾರಣೆಯ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಆ ಚಮತ್ಕಾರವನ್ನು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಿದ್ದೀರಾ. ಅದು ಯಾವೆಲ್ಲ ರೀತಿಯಲ್ಲಿ ನಿಮಗೆ ಸಹಾಯ ಮಾಡಿದೆ, ಆ ಉದಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಸಹಾಯ ಮಾಡಿದೆ ಅನ್ನುವುದರ ಕೃತಜ್ಞತಾ ಭಾವವನ್ನು ಹೊಂದಿದ್ದೀರಾ. ಹಾಗಾಗಿ ಅದು ನಿಮ್ಮ ಜೀವನದಲ್ಲಿ ಅತ್ಯಧಿಕವಾದ ಪರಿಣಾಮಕಾರಿಯಾದ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಹಾಗಾಗಿ ನೀವು ಈ ಉದಿಯ ಸೇವನೆಯಿಂದ ಆಗಿರ್ಬೋದು, ಹಾಗೆ ಧಾರಣೆಯಿಂದ ಆಗಿರ್ಬೋದು, ಅನೇಕ ರೀತಿಯ ಸುಧಾರಣೆಗಳನ್ನು ನಿಮ್ಮ ದೈಹಿಕವಾಗಿ ಮಾನಸಿಕವಾಗಿ ನೀವು ತಂದ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೊಂದು ಕಾರ್ಡಲ್ಲಿ ಏನು ಮೆಸೇಜ್ ಬಂದಿತ್ತು ಅಂದರೆ ಫೇಸ್ the pain ಅಂತ ಹೇಳಿ ಬಂದಿದೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಸಿಚುವೇಶನ್ಗಳನ್ನು, ಅಂದರೆ ಪರಿಸ್ಥಿತಿಗಳನ್ನು, ಸಂದಿಗ್ಧತೆಗಳನ್ನು ನೀವು ಎದುರಿಸಿ ನಿಲ್ಲಬೇಕು. ಅವುಗಳನ್ನು ನೋಡಿ ಹೆದರಿ ಓಡಿ ಹೋಗಬಾರ್ದು. ನೀವು ಎಷ್ಟು ಹೆದರಿ ಓಡಿ ಹೋಗ್ತೀರೋ ಅವುಗಳು ಕೂಡ ನಿಮ್ಮನ್ನು ಅಷ್ಟೇ ವೇಗವಾಗಿ ಬೆನ್ನು ಹತ್ತುತ್ತಾ ಬರ್ತವೆ. ಅದು ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿ ಸಂದಿಗ್ಧ ಪರಿಸ್ಥಿತಿಗಳಾಗಿರ್ಬೋದು, ಇನ್ಯಾವುದೇ ರೀತಿ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಕೆಲವು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ, ಒಂದು ನ್ಯಾಯದ ಹೋರಾಟವನ್ನು ಮಾಡ್ತಾ ಇದ್ದೀರಾ, ಇಲ್ಲ ವಂಚನೆಗೆ ಒಳಗಾಗಿದ್ದೀರಾ, ಇಲ್ಲ ಯಾವುದೋ ಒಂದು ರೀತಿಲಿ ನೀವು ಒಂದು ಪೇನನ್ನು ಫೇಸ್ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂತೇಳಿ ಬರ್ತಾ ಇದೆ. ಆದರೆ ಅವುಗಳ ವಿರುದ್ಧ ನೀವು ಹೋರಾಡೋದನ್ನು ಬಿಟ್ಟು ಹಿಂದೆ ಸರಿದು ಬಿಡೋಣ ಬಿಡೋಣ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಾ. ಎಲ್ಲಿಯವರೆಗೂ ಹಿಂದೆ ಸರಿತೀರಾ? ಅವು ಎಲ್ಲಿಯವರೆಗೂ ನೀವು ಹಿಂದೆ ಸರಿತಾ ಹೋಗ್ತೀರೋ ಅವುಗಳು ಅಷ್ಟೇ ವೇಗವಾಗಿ ನಿಮ್ಮನ್ನು ಬೆನ್ನು ಹತ್ತುತ್ತಾನೆ ಹೋಗ್ತವೆ. ಹಾಗಾಗಿ ಬಂದಿರುವ ಪರಿಸ್ಥಿತಿಗಳನ್ನು, ಸವಾಲುಗಳನ್ನು ಎದುರಿಗೆ ನಿಂತು ಆ ಸಿಚುವೇಶನ್ಗಳನ್ನು ಎದುರಿಸು. ನಾನು ನಿನ್ನ ಜೊತೆಗಿದ್ದೀನಿ. ನಿನ್ನ ಜೀವನದಲ್ಲಿರುವ ಇಂಥ ಕೆಲವು ಸಮಸ್ಯೆಗಳ ಬ್ಲಾಕೇಜನ್ನು ನಾನು ನಿವಾರಣೆ ಮಾಡಲಿಕ್ಕೆ ಅಂತಲೇ, ಹೀಲಿಂಗ್ ಮಾಡಲಿಕ್ಕೆ ಅಂತಲೇ, ಗುಣಪಡಿಸಲಿಕ್ಕೆ ಅಂತಲೇ ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಒಂದು ಭರವಸೆಯ ಬೆಳಕಾಗಿ ಅಂದಮೇಲೆ ನನ್ನ ಶರಣದಲ್ಲಿ ನೀನು ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಶರಣಾಗಿದ್ದರೂ ಕೂಡ ಯಾಕೆ ಈ ಭಯ ನಿನಗೆ? ಯಾಕೆ ಇಂಥ ಸಿಚುವೇಶನ್ಗಳನ್ನು, ಪರಿಸ್ಥಿತಿಗಳನ್ನು, ಸಂದರ್ಭಗಳನ್ನು, ಸಂದಿಗ್ಧತೆಗಳನ್ನು, ಸವಾಲುಗಳನ್ನು ಎದುರಿಸದೆ ಓಡ್ ಹೋಗ್ತಾ ಇದೆಯಾ? ನಾನು ನಿನ್ನ ಜೊತೆಗಿದ್ದು ಓಡುವ ಮನಸ್ಥಿತಿ ಯಾಕೆ? ಹೆದರಿ ಓಡುವ ಮನಸ್ಥಿತಿನ ಯಾಕೆ ಹೊಂದಿದೆಯಾ? ನಾನು ನಿನ್ನ ಜೊತೆಗಿದ್ದೀನಿ, ಆ ನಂಬಿಕೆ ನಿನಗಿಲ್ವಾ? ನಾನೆಲ್ಲ ಸರಿಪಡಿಸ್ಕೊಡ್ತೀನಿ ಅನ್ನೋ ನಂಬಿಕೆ ನಿನಗಿಲ್ವಾ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿಸ್ಥಿತಿಗಳೇ ಎದುರಾಗಿರಲಿ, ಅದು ಒಂದು ಅನಾರೋಗ್ಯದ ಸಮಸ್ಯೆಯಾಗಿರಲಿ, ಅದಕ್ಕೋಸ್ಕರ ನೀವು ಎಷ್ಟು ಹೆದರ್ತೀರಾ ಜೀವನದಲ್ಲಿ? ಅಯ್ಯೋ ನನಗೆ ಆ ಕಾಯಿಲೆ ಬಂದ್ಬಿಟ್ಟಿದೆ, ವಾಸಿನೇ ಆಗೋದಿಲ್ಲ, ವಾಸಿನೇ ಆಗೋದಿಲ್ಲ, ಇನ್ನೇನು ಮಾಡೋದು, ನಾನು ಸತ್ತೋಗ್ಬಿಡ್ತೀನಿ ಅಂತೇಳಿ ಯಾಕೆ ಹೆದರ್ತೀರಾ? ಬಂದಿದೆಯಾ ಕಾಯಿಲೆ, ಸರಿ ಬಿಡು, ಬರಲಿ, ಅದನ್ನು ನಿವಾರಣೆ ಮಾಡ್ಕೊಳ್ತೀನಿ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲವನ್ನ ಗೆಲ್ಬೋದಿಲ್ಲಿ ಅಂತ ಶಕ್ತಿ ಇದೆ ಇಲ್ಲಿ ಅಂತ ಬಾಬಾ ಹೇಳಿದ್ದಾರೆ. ಅವರ ಅಂಶವೇ ನಾನಾಗಿದ್ದೀನಿ ಅಂದಮೇಲೆ ನಾನು ಇಲ್ಲಿ ಏನಾದರೂ ಸಂಭವ ಮಾಡ್ಕೊಳ್ಬೋದು, ಅಲ್ಲಿ ಏನು ಬೇಕಾದರೂ ಅಸಂಭವ ಕೂಡ ಸಂಭವವನ್ನು ಮಾಡ್ಕೊಳ್ಬೋದು ಅಂತ ಆತ್ಮಶಕ್ತಿಯನ್ನು ನಾನು ಹೊಂದಿದ್ದೀನಿ. ಆತ್ಮದಲ್ಲಿ ಆ ಗುರುವು ವಾಸವಾಗಿದ್ದಾರೆ, ಅವರೇ ನನಗೆ ಆತ್ಮದ ಮೂಲಕ ಮಾರ್ಗದರ್ಶನ ಮಾಡ್ತಾರೆ ಅಂದಮೇಲೆ ನಾನು ಯಾಕೆ ಇಂಥ ಸಿಚುವೇಶನ್ಗಳಿಗೆ ಹೆದರಬೇಕು ಅನ್ನೋ ರೀತಿಲಿ ನೀವು ಯಾವಾಗ ನಿಮ್ಮಲ್ಲೇ ಒಂದು ಉತ್ಸಾಹವನ್ನು ತುಂಬಿಕೊಂಡು ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗ್ತಾ ಹೋಗ್ತೀರೋ ನಿಮ್ಮ ದೇಹದಲ್ಲಿರುವ ಕಾಯಿಲೆ ದೂರವಾಗ್ತಾ ಹೋಗುತ್ತೆ. ಕಾಯಿಲೆ ರೋಗ ಅನ್ನೋದು ನಿಮ್ಮ ದೇಹದಲ್ಲಿಲ್ಲ, ನಿಮ್ಮ ಮನಸ್ಸಲ್ಲಿದೆ, ನಿಮ್ಮ ದುರ್ಬಲತೆಯ ಮನಸ್ಸಲ್ಲಿದೆ ಅನ್ನುವ ರೀತಿಯಲ್ಲಿ ಬಾಬಾ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳು ಎದುರಾಗಿದ್ದಾವೆ ಅಂದರೆ, ಕಾಯಿಲೆ ರೂಪದಲ್ಲಾಗಿರ್ಬೋದು, ನೋವಿನ ರೂಪದಲ್ಲಾಗಿರ್ಬೋದು, ದೇಹಕ್ಕೆ ಬಾಧೆಗಳನ್ನು ಕೊಡ್ತಾ ಇದ್ದಾವೆ ಅಂದರೆ ಅವು ಕರ್ಮದ ಕಾರಣ ನಮ್ಮನ್ನು ಆವರಿಸಿರ್ತವೆ. ಯಾಕಂದರೆ ಆ ಕರ್ಮಕ್ಕೆ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಹಿಂದಿನ ದಿನಗಳಲ್ಲಾಗಿರ್ಬೋದು ನಾವೇ ಒಂದು ಫಲವನ್ನು ಬಿತ್ತಿ ಬಂದಿರ್ತೀವಿ. ಹಾಗಾಗಿ ಅವುಗಳು ಫಲದ ರೂಪದಲ್ಲಿ ನಮ್ಮನ್ನು ಬಂದು ಸೇರೇ ಸೇರ್ತವೆ. ಯಾಕಂದರೆ ನಾವೇ ಬಿತ್ತಿದ ಬೀಜ ಅದು, ಅದರ ಫಲವನ್ನು ನಾವು ಊಟ ಮಾಡಲೇಬೇಕಾಗತ್ತೆ. ಹಾಗಾಗಿ ಕೆಲವು ಸಮಸ್ಯೆಗಳನ್ನು ಎದುರಿಸುವ ಸಂದಿಗ್ಧ ಪರಿಸ್ಥಿತಿಗಳು ನಮಗೆ ಎದುರಾಗಿರ್ತವೆ. ಹಾಗಂತ ಎಲ್ಲಿಯವರೆಗೂ ಓಡ್ತೀರಾ ಹೆದರಿ? ಹಾಗಾಗಿ ಓಡಬೇಡ್ರಿ, ಅವುಗಳು ನಿಮ್ಮ ಕರ್ಮಗಳ ಫಲವೇ ಆಗಿದ್ದಾವೆ. ಅವುಗಳನ್ನು ನಿಂತು ಜಯಿಸು, ಅವುಗಳ ಎದುರಿಗೆ ನಿಂತು ಜಯಿಸಿ ಮುಂದೆ ಸಾಗುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿರಿ. ನಾನು ನಿಮ್ಮ ಜೊತೆಗಿದ್ದೀನಿ. ನೀವು ಏನೇ ತಪ್ಪುಗಳನ್ನು ಮಾಡಿರಲಿ.
ಆ ತಪ್ಪುಗಳನ್ನು ಕ್ಷಮಿಸ್ತೀನಿ, ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ, ನಾನು ನಿಮ್ಮ ಜೊತೆಗಿರ್ತೀನಿ. ಆದರೆ ಧೈರ್ಯವನ್ನು ಕಳ್ಕೊಬೇಡಿ, ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ನಿಮ್ಮ ಆತ್ಮವಿಶ್ವಾಸದಲ್ಲಿ ನಿಮ್ಮ ಆತ್ಮಸಾಕ್ಷಿಯಾಗಿ ನಾನು ನಿಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಕೊಡೋದ್ರ ಜೊತೆಗೆ ನಿಮ್ಮ ಕೈ ಹಿಡಿದು ನಡೆಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಗಂಡನಿಂದ ಒಂದು ಪರಿಸ್ಥಿತಿ, ಸಮಸ್ಯೆ ಪರಿಸ್ಥಿತಿ ನಿಮಗೆ ಎದುರಾಗಿದೆ. ಹಾಗಂತ ಅವರಿಗೆ ಹೆದರಿ ಎಲ್ಲಿಯವರೆಗೂ ಹಿಂದೆ ಸರಿತೀರಾ? ಅವ್ರು ನನಗೇನೋ ಮಾಡಿಬಿಡ್ತಾರೆ, ಹೊಡೆದು ಬಿಡ್ತಾರೆ, ಇಲ್ಲ ಅವ್ರು ಏನೋ ಮಾಡಿಬಿಡ್ತಾರೆ, ಹೊಡೆದು ಬಿಡ್ತಾರೆ ಅಂತೇಳಿ ಎಲ್ಲಿಯವರೆಗೂ ಆ ಪರಿಸ್ಥಿತಿಗಳಿಂದ ಹೆದರಿ ಹಿಂದೆ ಸರಿತಾ ಹೋಗ್ತೀರಾ, ಮೌನವಾಗಿರ್ತಾ ಹೋಗ್ತೀರಾ? ಆ ಸಿಚುವೇಶನನ್ನು ಎದುರಿಸಿ ನಿಲ್ಲಿ. ಅಂದರೆ ಅವರು ಯಾವುದೋ ಒಂದು ಮೂರನೇ ಸಂಬಂಧದಲ್ಲಿ ಇದ್ದಾರೆ, ಎಷ್ಟಂತ ತಾಳ್ಮೆಯಿಂದ ಸಹಿಸ್ತೀರಾ? ಆ ಪರಿಸ್ಥಿತಿಗಳನ್ನು ಒಪ್ಕೊಳ್ಳಿ. ಆ ನೋವುಗಳನ್ನು ಯಾಕೆ ನೀವು ಒಬ್ಬರೇ ವೇದನೆಯ ರೂಪದಲ್ಲಿ ಅನುಭವಿಸ್ತೀರಾ? ಅವುಗಳ ವಿರುದ್ಧ ಒಂದು ಯೋಚನೆಯನ್ನು ಮಾಡಿ. ಅಂದರೆ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋ ರೀತಿಲಿ ಒಂದು ಹೋರಾಟವನ್ನು ಮಾಡಿ. ಅದು ಬಿಟ್ಟು ಹೆದರಿ ಹೆದರಿ ಅಂಜಿ ಅಂಜಿ ಎಲ್ಲಿಯವರೆಗೂ ಹಿಂದೆ ಸರಿತಾ ಹೋಗ್ತೀರೋ ಅಲ್ಲಿಯವರೆಗೂ ನೀವು ಭಯಭೀತರಾಗೇ ಇರ್ತೀರಾ, ದುರ್ಬಲತೆಗೆ ಜಾರ್ತೀರಾ. ಹಾಗಾಗಿ ಆ ಸಂದಿಗ್ಧ ಪರಿಸ್ಥಿತಿಗಳನ್ನು, ಆ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸ್ಕೊಳ್ಬೇಕು ಅನ್ನೋದ್ರ ಕಡೆ ನೀವು ಯೋಚನೆ ಮಾಡಿ, ಯೋಚನೆ ಮಾಡಿ. ಅದಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನಸ್ಸು ಆತ್ಮಸಾಕ್ಷಿ ಬಾಬಾರವರನ್ನು ನಂಬಿ ನಡೆಯೋಕ್ಕೆ ಶುರು ಮಾಡಿದ ಮೇಲೆ ಯಾವ ರೀತಿ ಪ್ರೇರಣೆ ನಿಮಗೆ ಆತ್ಮಸಾಕ್ಷಿ ಕೊಡುತ್ತೋ ಆ ರೀತಿ ನೀವು ಧೈರ್ಯವಾಗಿ ಮುಂದುವರಿರಿ. ಕೆಲವು ವಿಚಾರಗಳಲ್ಲಿ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ. ಒಂದು ಒಳ್ಳೆಯದು, ಒಂದು ನ್ಯಾಯಕ್ಕೋಸ್ಕರ ನೀವು ಹೋರಾಟ ಮಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿ ಆ ಭಗವಂತ ಯಾವತ್ತಿಗೂ ಕೂಡ ಅಂಥವ್ರನ್ನ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅನ್ಯಾಯ ಮಾಡ್ತಾ ಇರೋರಿಗೆ ಇಲ್ಲಿ ಜಾಗ ಇದೆ, ಕರ್ಮಕ್ಕನುಸಾರವಾಗಿ ಕೊಟ್ಟಿದ್ದಾನೆ ಭಗವಂತ ಅಂದಮೇಲೆ ನೀವು ಒಂದು ಒಳ್ಳೆಯ ಉದ್ದೇಶದ ನ್ಯಾಯದ ಕಡೆ ಸಾಕ್ತಾ ಇದ್ದೀರಾ, ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಕೈಯನ್ನು ಆ ಗುರುವು ಅಷ್ಟು ಸಲೀಸಾಗಿ ಬಿಟ್ಬಿಡ್ತಾರ? ಆ ಭಗವಂತ ನಿಮ್ಮನ್ನು ಬಿಟ್ಬಿಡ್ತಾರ? ಯೋಚನೆ ಮಾಡಿ ನೋಡಿ. ಅವುಗಳನ್ನು ಒಪ್ಕೊಳ್ಳಿ, ಒಪ್ಕೊಂಡು ಅವುಗಳನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಆಗ ನಾನು ಏನಾದರೂ ನಿಮಗೆ ದಾರಿ ತೋರಿಸ್ಬೋದು. ನೀವು ಎಲ್ಲಿವರೆಗೂ ಹೆದರಿ ಓಡಿ ಹೋಗ್ತಾ ಹೋಗ್ತೀರೋ ಅಲ್ಲಿವರೆಗೂ ನಾನು ನಿಮಗೆ ದಾರಿ ತೋರ್ಸೋಕ್ಕಾಗೋದಿಲ್ಲ. ಆದರೂ ಕೂಡ ನಾನು ನಿಮ್ಮ ಬೆನ್ನ ಹತ್ತಿ ಬರ್ತೀನಿ, ಮಾರ್ಗದರ್ಶನ ಮಾಡ್ತಾ ಇರ್ತೀನಿ, ಧೈರ್ಯ ತುಂಬ್ತಾ ಇರ್ತೀನಿ. ಆತ್ಮವಿಶ್ವಾಸ ಕಳ್ಕೊಂಬೇಡ, ಎಲ್ಲ ಪರಿಸ್ಥಿತಿಗಳು ಸರಿಯಾಗ್ತವೆ. ಈಗಿದ್ದ ಹಾಗೆ ಮುಂದಿನ ಜೀವನ ಇರೋದಿಲ್ಲ, ಮುಂದಿನ ಸಮಯ ಇರೋದಿಲ್ಲ. ಸಮಯ ಪ್ರತಿ ಕ್ಷಣ ಕೂಡ ಬದಲಾವಣೆ ತಗೊಳುತ್ತೆ ನಿನ್ನ ಕರ್ಮದ ಮೂಲಕ, ನಿನ್ನ ಆಲೋಚನೆಗಳ ಮೂಲಕ. ಹಾಗಾಗಿ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ನಾನು ಹಲವಾರು ರೀತಿಯಲ್ಲಿ ನಿನ್ನ ಬಳಿ ಬರ್ತಾನೆ ಇರ್ತೀನಿ. ಆದರೂ ಕೂಡ ನೀನು ಹೆದರಿ ಹೋಗ್ತಾನೆ ಹೋದರೆ ನಾನು ಏನು ಮಾಡೋಕ್ಕೆ ಸಾಧ್ಯ? ಹಾಗಾಗಿ ನೀನು ಹೆದರಿ ಹೋಗಬೇಡ, ಎಲ್ಲಿಗೂ ಹೋಗಬೇಡ. ಅದೆಂಥದ್ದೇ ಸಂದಿಗ್ಧ ಪರಿಸ್ಥಿತಿಯಾಗಿರಲಿ ಅಲ್ಲೇ ನಿಲ್ಲು. ಆತ್ಮವಿಶ್ವಾಸವನ್ನು ಕಳ್ಕೊಳ್ಳದೆ ನನ್ನ ಗುರು ನನ್ನ ಜೊತೆಗಿದ್ದಾರೆ, ಎಲ್ಲವೂ ಸರಿಯಾಗತ್ತೆ ಅನ್ನೋ ರೀತಿಲಿ ಆತ್ಮವಿಶ್ವಾಸದಿಂದ ಆ ಪರಿಸ್ಥಿತಿಗಳನ್ನು ಎದುರಿಸುವ ಪ್ರಯತ್ನವನ್ನು ನೀನು ಪ್ರಾಮಾಣಿಕವಾಗಿ ಮಾಡು, ನಾನು ನಿನ್ನ ಜೊತೆಗಿದ್ದು ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಈಗ ನಿಮ್ಮ ಮಕ್ಕಳು ಯಾವುದೋ ಒಂದು ರೀತಿಲಿ ತಪ್ಪು ಮಾಡಿದ್ದಾರೆ ಅಲ್ವಾ, ಅದರಿಂದ ಇನ್ನೊಬ್ಬರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಲ್ವಾ? ಅದನ್ನು ಮುಚ್ಚಿಡೋದ್ರಿಂದ ಏನು ಫಲ? ನಿಮ್ಮ ಆತ್ಮಸಾಕ್ಷಿಗಂತೂ ಗೊತ್ತಿದೆಯಾ ನಿಮ್ಮ ಮಗು ತಪ್ಪು ಮಾಡಿದ್ದಾನೆ, ಅದರಿಂದ ಇನ್ನೊಬ್ರಿಗೆ ನೋವಾಗಿದೆ ಅಂತ ನಿಮಗಂತೂ ಗೊತ್ತಾಗಿರತ್ತಾ? ಆ ನೋವನ್ನು ನೀವು ಒಳೊಳಗೆ ಅನುಭವಿಸ್ತೀರಾ? ಮೇಲ್ಮುಖವಾಗಿ ನೀವು ಅವರಿಗೆ ಏನೋ ಹೇಳಿ ಕಾರಣ ಹೇಳಿ ಕಳಿಸ್ಬಿಡ್ಬೋದು, ಆದರೆ ಆ ನೋವು ನಿಮ್ಮನ್ನು ಶಾಶ್ವತವಾಗಿ ಕಾಡ್ತಾ ಇರುತ್ತೆ. ಅದ್ರ ಬದಲು ಆ ಸಂದಿಗ್ಧ ಪರಿಸ್ಥಿತಿನ ಎದುರಿಸಿ, ಏನೋ ತಪ್ಪಾಗಿದೆ ನನ್ನ ಮಗನಿಂದ, ದಯವಿಟ್ಟು ಇನ್ನೊಂದ್ಸರಿ ಆ ಥರ ತಪ್ಪು ಆಗದೇ ಇರೋ ರೀತಿಲಿ ನಾವು ನೋಡ್ಕೊಳ್ತೀವಿ, ಬುದ್ಧಿ ಹೇಳ್ತೀವಿ ಅನ್ನೋ ರೀತಿಲಿ ಆ ಕರ್ಮವನ್ನು ಕಳ್ಕೊಳ್ಳುವ ಪ್ರಯತ್ನವನ್ನು ಅಲ್ಲೇ ಮಾಡಿಬಿಡಿ.
ಆಗ ಅಲ್ಲಿ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಭಗವಂತನು ಕೂಡ ಪ್ರಸನ್ನನಾಗ್ತಾನೆ. ಅಂದರೆ ಇವರು ಸತ್ಯವನ್ನು ಮರೆಮಾಚಲಿಲ್ಲ, ಸತ್ಯವನ್ನು ಎದುರಿಸಿದ್ರು, ಆ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಿದ್ರು, ಆ ಸಮಯದ ಪರಿಸ್ಥಿತಿಯನ್ನು ಎದುರಿಸಿದ್ರು. ಅಂದರೆ ಯಾರಿಗೂ ಕೂಡ ಅನ್ಯಾಯ ಆಗಲಿಕ್ಕೆ ಬಿಡಲಿಲ್ಲ, ಅವರಿಗೂ ಕೂಡ ಒಂದು ಒಳ್ಳೆಯ ರೀತಿಲಿ ಸಮಾಧಾನ ಮಾಡಿ ಕಳಿಸಿದ್ರು. ಹಾಗೆ ಮಗನಿಗೂ ಕೂಡ ಅಲ್ಲಿ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಅಂದರೆ ತಂದೆ ತಾಯಿ ನಾ ಮಾಡುವ ತಪ್ಪೆಲ್ಲವನ್ನು ಒಪ್ಕೊಳ್ಳೋದಿಲ್ಲ, ಸಹಿಸೋದಿಲ್ಲ, ಅವರು ನನಗೆ ಬುದ್ಧಿ ಹೇಳ್ತಾರೆ, ನನ್ನ ಸರಿ ಮಾರ್ಗ ತರ್ತಾರೆ, ಅವರ ಜವಾಬ್ದಾರಿಯಾಗಿದೆ, ಅದನ್ನು ನಿರ್ವಹಿಸ್ತಾ ಇದ್ದಾರೆ ಅಂತೇಳಿ ಆ ಮಗುಗೂ ಕೂಡ ಗೊತ್ತಾಗಬೇಕು. ಆಗ ಮಗು ಇನ್ನೊಂದು ಸಾರಿ ತಪ್ಪು ಮಾಡೋದಕ್ಕೆ ಹೆದರುತ್ತೆ. ಎಲ್ಲಿಯವರೆಗೂ ನಿಮ್ಮ ಮಕ್ಕಳ ತಪ್ಪನ್ನು ನೀವು ಮುಚ್ಚಿಟ್ಟು ಆ ಪರಿಸ್ಥಿತಿಗಳಿಂದ ನೀವು ಹೆದರಿ ಹಿಂದೆ ಸರಿತಾ ಹೋಗ್ತಿರೋ, ಅದನ್ನು ನಿಭಾಯಿಸೋಕ್ಕಾಗದೆ ಆಗ ನಿಮ್ಮ ಮಕ್ಕಳು ಇನ್ನೂ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡ್ತಾರೆ, ತಪ್ಪಿತಸ್ಥರಾಗಿ ತಮ್ಮ ವ್ಯಕ್ತಿತ್ವವನ್ನು ಬಿಂಬಿಸ್ಕೊಳ್ತಾರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳೋ ವಿಚಾರನೇ ಅಲ್ವಾ ಇಲ್ಲಿ? ಅಂದರೆ ನಿಮ್ಮ ಜೀವನದಲ್ಲಿ ಎಂಥ ಸಂದಿಗ್ಧ ಸ್ಥಿತಿಗಳೇ ಆಗಿರ್ಬೋದು, ಉದಾಹರಣೆ ಕೊಟ್ಟಿದ್ದೀನಿ ನಾನಿಲ್ಲಿ. ಆ ಪರಿಸ್ಥಿತಿಗಳನ್ನು ಆ ಕ್ಷಣದಲ್ಲೇ ಎದುರಿಸಬೇಕು, ಅದೇನಿದೆಯೋ ಅದು ಅಲ್ಲೇ ಸರಿ ಮಾಡ್ಕೊಳ್ಬೇಕು. ಅದು ಬಿಟ್ಟು ಹೆದರಿ ಓಡಿದಷ್ಟು ಆ ಪರಿಸ್ಥಿತಿಗಳು ನಮಗೆ ಭಯವನ್ನು ಉಂಟು ಮಾಡ್ತಾನೆ ಇರ್ತವೆ, ನಮ್ಮ ಆತ್ಮವನ್ನು ಒಂದು ರೀತಿಯಲ್ಲಿ ನೋವಿಗೆ ಉಂಟು ಮಾಡ್ತಾನೆ ಇರ್ತವೆ. ನಮ್ಮ ಮನಸ್ಸಾಕ್ಷಿ ರಾತ್ರಿ ಮಲಗಿದ್ರೆ ಸರಿಯಾಗಿ ನಿದ್ದೆ ಮಾಡೋಕ್ಕೊಡೋದಿಲ್ಲ, ಅಯ್ಯೋ ಎಂಥ ತಪ್ಪು ಮಾಡಿಬಿಟ್ನಲ್ಲ ಅಂತೇಳಿ ಒಳ ಒಳಗೆ ಕೊರಗೋ ಹಾಗೆ ಮಾಡಿಬಿಡುತ್ತೆ. ಯಾಕಂದರೆ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ ನಮಗೆ ಗೊತ್ತಾಗಿರುತ್ತೆ, ಆದರೂ ಕೂಡ ನಾವು ತಪ್ಪು ಮಾಡಿಬಿಟ್ವಲ್ಲ, ನಮ್ಮಿಂದ ತಪ್ಪಾಗ್ಬಿಡ್ತಲ್ಲ ಅಂಥೇಳಿ ನಾವು ವೇದನೆಯನ್ನು ಪಡ್ತೀವಿ. ವೇದನೆ ಪಡೆದಿದ್ದವ್ರು ಎಷ್ಟೋ ಜನ ಇದ್ದಾರೆ, ತಪ್ಪುಗಳನ್ನು ಸಾವಿರಾರು ಮಾಡಿ ಅದರಿಂದ ಏನೂ ಆಗಿಲ್ಲ ಅನ್ನೋ ರೀತಿಲಿ ವರ್ತನೆ ಮಾಡಿದ್ದಾರೆ. ಆದರೆ ಕರ್ಮ ಅನ್ನೋದು ಅವರನ್ನು ಆಳ್ತಾ ಇರುತ್ತೆ, ಅಂದರೆ ಹಿಂದೆ ಸಾಕ್ತಾ ಇರುತ್ತೆ. ಯಾವ ಸಮಯದಲ್ಲಿ ಪುಣ್ಯ ಕಡಿಮೆ ಆಗುತ್ತೋ ಆ ಸಮಯದಲ್ಲಿ ಪಟ್ ಅಂತ ಅದು ಪೆಟ್ಟು ಕೊಟ್ಬಿಡುತ್ತೆ, ಸುಧಾರಿಸ್ಕೊಳ್ಳೋಕ್ಕಾಗದೇ ಇರುವಂಥದ್ದು. ಆದರೆ ನಾವು ಗುರುವಿನ ಪಾದಗಳಲ್ಲಿ ಶರಣಾದಾಗ ಆ ಗುರು ಯಾವ ರೀತಿ ನಮಗೆ ಸಹಾಯ ಮಾಡ್ತಾರೆ ಅಂದರೆ ಈ ರೀತಿ ನಮಗೆ ಸಹಾಯ ಮಾಡ್ತಾರೆ. ಕಷ್ಟ, ದುಃಖ, ಸಮಸ್ಯೆಗಳು, ಎಂಥದ್ದೇ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭದಲ್ಲೂ ಕೂಡ ನಾವು ನ್ಯಾಯವಾಗಿದ್ದೀವಿ, ನಮ್ಮ ಮನಸ್ಥಿತಿ ಒಂದು ಒಳ್ಳೆಯದನ್ನು ಆಲೋಚನೆ ಮಾಡ್ತಾಯಿದ್ದೀವಿ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಮಾಡಬೇಕು ಅಂತ ಸಾಕ್ತಾ ಇದ್ದೀವಿ ಅನ್ನೋದನ್ನು ಎಲ್ಲವನ್ನ ಗುರುವು ಗಮನಿಸ್ತಾರೆ. ಎಲ್ಲವನ್ನ ಗುರುವು ಗಮನಿಸ್ತಾ ಗಮನಿಸ್ತಾ ನಮಗೆ ಮಾರ್ಗದರ್ಶನ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಎಲ್ಲರಿಗೂ ಎಲ್ಲದೂ ಸಿಗೋದಿಲ್ಲ ಸ್ನೇಹಿತರೆ. ಯೋಗ ಯೋಗ್ಯತೆ ಪಡ್ಕೊಂಡವ್ರಿಗೆ ಮಾತ್ರ ಆ ಭಗವಂತನ, ಆ ಗುರುವಿನ ಪ್ರೇರಣೆ, ಮಾರ್ಗದರ್ಶನ, ಆಯ್ಕೆ, ಆಕರ್ಷಣೆ ಆಗ್ತಾ ಹೋಗೋದು. ಎಲ್ಲರೂ ಇಲ್ಲಿದ್ದಾರೆ ಪ್ರಪಂಚದಲ್ಲಿ, ಕೆಟ್ಟೋದು ಮಾಡೋರು ಎಷ್ಟೋ ಜನ ಇದ್ದಾರೆ. ಎಲ್ಲರಿಗೂ ಕೂಡ ಈ ರೀತಿ ಗುರು ಹೋಗಿ, ದೇವ್ರು ಹೋಗಿ ನೀನು ಬದಲಾಗು ಅಂತ ಹೇಳೋದಿಲ್ಲ. ಸಂದೇಶಗಳ ಮೂಲಕ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಆಗಿರ್ಬೋದು, ಅವರಿಗೆ ಆ ಅವಕಾಶ ಸಿಗೋದಿಲ್ಲ. ನಮಗೆ ಸಿಕ್ಕಿದೆ, ನಾವು ನರಳಾಡ್ತಾ ಇದ್ದೀವಿ, ಕಷ್ಟದಲ್ಲಿದ್ದೀವಿ, ಸಮಸ್ಯೆಯಲ್ಲಿದ್ದೀವಿ, ಇನ್ಯಾವುದೋ ಒಂದು ಪರಿಸ್ಥಿತಿಯಲ್ಲಿದ್ದೀವಿ, ಆದರೂ ಕೂಡ ಗುರುವಿನ ಮಾರ್ಗದರ್ಶನ ಈ ಸಮಯದಲ್ಲಿ ನಮಗೆ ಸಿಗ್ತಾ ಇದೆ. ನಾವು ಪರಿವರ್ತನೆ ಆಗೋಣ ಅಂತ ಹೇಳಿ ಅನಿಸ್ತಾ ಇದೆ. ನಾವು ಮಾಡಿದ ತಪ್ಪಿನ ಬಗ್ಗೆ ನಮಗೆ ಅರಿವಾಗ್ತಾ ಇದೆ, ಅದನ್ನು ತಿದ್ಕೊಳ್ಬೇಕು ಅಂತೇಳಿ ನಮ್ಗೆ ಅನಿಸ್ತಾ ಇದೆ, ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಬೇಕು ಅಂತ ಹೇಳಿ ಅನಿಸ್ತಾ ಇದೆ. ಇವೆಲ್ಲವೂ ಅವರು ನಮಗೆ ಮಾಡ್ತಾ ಇರುವ ಕರುಣೆಯ, ದಯೆಯ, ಪ್ರೇಮಪೂರಿತ ಸಹಾಯವಾಗಿದೆ ಸ್ನೇಹಿತರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲರಿಗೂ ಈ ಯೋಗ ಸಿಗೋದಿಲ್ಲ, ಹಾಗಾಗಿ ನಮಗೆ ಸಿಕ್ಕಿದೆ ಈ ಸಂದರ್ಭದಲ್ಲಿ ಅಂದರೂ ಕೂಡ ಬಾಬಾ ನಮ್ಮ ಕೆಟ್ಟ ಕರ್ಮವನ್ನು ಕಳೀಲಿಕ್ಕೆ, ಶುದ್ಧೀಕರಣ ಮಾಡಲಿಕ್ಕೆ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ನಮಗೆ ಅನೇಕ ರೀತಿಯ ದಾರಿಗಳನ್ನು ತೋರಿಸೋದ್ರ ಜೊತೆಗೆ ಅವಕಾಶಗಳನ್ನು ನೀಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸ್ನೇಹಿತರೆ ಇದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಸಂದಿಗ್ಧ ಪರಿಸ್ಥಿತಿಗಳಿದಾವೋ ಅವುಗಳನ್ನು ಫೇಸ್ ಮಾಡಿ, ಅವುಗಳಿಗೆ ಹೆದರಿ ಹಿಂದೆ ಸರಿಬೇಡ್ರಿ, ಹಿಂದೆ ಓಡಿ ಹೋಗಬೇಡ್ರಿ. ಅದು ಯಾವ್ಯಾವ ರೀತಿಯಲ್ಲಿ ನೀವು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ ಅಂತೇಳಿ ನಿಮಗೆ ಬಿಟ್ಟಿರೋ ವಿಚಾರ. ಆದರೆ ನಾನಿಲ್ಲಿ ಉದಾಹರಣೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಆದರೆ ಕೆಲವರ ವಿಚಾರದಲ್ಲಿ ನಾನು ಹೇಳಿರೋ ವಿಚಾರಗಳು ಈಗಾಗಲೇ ರೆಸಿನೇಟ್ ಆಗಿದೆ ಅಂತೇಳಿ ನನಗೆ ಗೊತ್ತಾಗ್ತಿದೆ. ಅದು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡನ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡ ಹೆಂಡತಿ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮಾನಸಿಕ ಖಿನ್ನತೆಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ತಪ್ಪನ್ನು ಮಾಡಿದ್ದೀರಾ, ಅದನ್ನು ಎದುರಿಸೋಕ್ಕಾಗದೆ ನೀವು ಹಿಂದೆ ಸರಿತಾ ಇದ್ದೀರಾ, ಇಲ್ಲ ತಪ್ಪುಗಳನ್ನು ಒಪ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಳುವ ಪ್ರಯತ್ನವನ್ನು ನೀವು ಮಾಡ್ತಾ ಇಲ್ಲ, ಮರೆಮಾಚುತ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಬಾಬಾ ಇಲ್ಲಿ ನಿಮಗೆ ನೇರವಾಗಿ ಒಂದು ಮಾರ್ಗದರ್ಶನದ ಮೂಲಕ ಮೆಸೇಜ್ ಕೊಡ್ತಾ ಇದ್ದಾರೆ, ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಬ್ಲೆಸ್ಸಿಂಗು ಕೂಡ ಕೊಡ್ತಾ ಇದ್ದಾರೆ. ನೀವು ಸುಧಾರಣೆಯನ್ನು ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಈಗಿನ ಪರಿಸ್ಥಿತಿಗಳನ್ನು ನೀವು ಎದುರಿಸಲೇಬೇಕು. ಧೈರ್ಯವಾಗಿ ಅವುಗಳನ್ನು ಒಪ್ಕೊಂಡು ಇವುಗಳನ್ನು ನಾನು ಸರಿಪಡಿಸ್ಕೊಳ್ತೀನಿ, ಹೀಲ್ ಮಾಡ್ಕೊಳ್ತೀನಿ, ಗುಣಪಡಿಸ್ಕೊಳ್ತೀನಿ, ನನ್ನ ಜೊತೆಗೆ ನನ್ನ ಬಾಬಾ ಇದ್ದಾರೆ, ನಾನು ಯಾಕೆ ಹೆದರಬೇಕು, ಈ ಸಿಚುವೇಶನ್ಗಳನ್ನು ಅವರು ಒಂದು ಒಳ್ಳೆಯ ಸಿಚುವೇಶನ್ ಆಗಿ ಬದಲಿಸಲಿಕ್ಕೋಸ್ಕರನೇ ನನ್ನ ಜೀವನದಲ್ಲಿದ್ದಾರೆ ಅಂತೇಳಿ ನೀವು ಅಂದ್ಕೊಳ್ಬೇಕು. ಹಾಗಾಗಿ ಇಂಥ ಪರಿಸ್ಥಿತಿಗಳು, ಇಂಥ ಸಂದಿಗ್ಧ ಸ್ಥಿತಿಗಳು ನನ್ನ ಜೀವನದಲ್ಲಿ ಅತಿ ವೇಗತೆಯನ್ನು ಪಡ್ಕೊಂಡಿದ್ದಾವೆ. ಅಂದರೆ ದೀಪ ಆರೋದಕ್ಕಿಂತ ಮೊದಲು ಜೋರಾಗಿ ಉರಿಯುತ್ತಲ್ಲ, ಅದೇ ರೀತಿ ನನ್ನ ಜೀವನದಲ್ಲಿರುವ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನನಗೆ ನೋವು ಕೊಡ್ತಾ ಇರುವ ಶತ್ರುಗಳಾಗಿರ್ಬೋದು, ನನ್ನನ್ನು ನಿಂದನೆ ಮಾಡೋರಾಗಿರ್ಬೋದು, ದುಃಖ ಕೊಡೋರಾಗಿರ್ಬೋದು, ನನ್ನ ಬೆನ್ನ ಹಿಂದೆ ನಿಂತು ನನ್ನ ಸ್ಥಿತಿಗತಿಗಳನ್ನು ಆಡ್ಕೊಳ್ಳೋರಾಗಿರ್ಬೋದು, ಸಂದಿಗ್ಧ ಸ್ಥಿತಿಯಲ್ಲಿ ನನ್ನನ್ನು ನೂಕಿ ವಂಚನೆ ಮಾಡಿ ನನ್ನನ್ನು ನೋಡಿ ನಗ್ತಾ ಇರೋರಾಗಿರ್ಬೋದು, ಇವರೆಲ್ಲರೂ ನನ್ನ ಜೀವನದಿಂದ ರಿಮೂವ್ ಆಗುವ ಸಮಯ ಬಂದಿದೆ, ಹೊರ ಹೋಗುವ ಸಮಯ ಬಂದಿದೆ. ಹಾಗಾಗಿ ನನ್ನ ಜೀವನದಲ್ಲಿ ಈ ರೀತಿ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು ಒಂದು ಬದಲಾವಣೆಯನ್ನು ಕಂಡುಕೊಳ್ಳುವ ಸಮಯವನ್ನು ಹೊಂದಾಣಿಕೆ ಮಾಡ್ತಾ ಇದೆ. ಹಾಗಾಗಿ ಇದರ ವೇಗ ಅತಿಯಾಗಿದೆ ಅಂಥೇಳಿ ನೀವು ನಿಮಗೆ ಅಂದ್ಕೊಳ್ಬೇಕು, ಸಮಾಧಾನ ಮಾಡ್ಕೊಳ್ಬೇಕು, ಆತ್ಮವಿಶ್ವಾಸದಿಂದ ಅವುಗಳನ್ನು ಬಗೆಹರಿಸ್ಕೊಳ್ಬೇಕು. ಹಾಗೆ ನೀವು ಒಂದು ತಾಳ್ಮೆಯನ್ನು ವಹಿಸಿ ಯೋಜನೆ ಮಾಡ್ತಾ ಹೋಗಬೇಕು ಸ್ನೇಹಿತರೆ, ಇದರಿಂದ ಹೇಗೆ ಹೊರಗೆ ಬರಬೇಕು ಅಂತೇಳಿ. ಅದು ಬಿಟ್ಟು ಹೆದರಿ ಹಿಂದೆ ಸರಿಯುವ ಪ್ರಯತ್ನವನ್ನು ಮಾಡಬೇಡಿ ಅನ್ನುವ ನೇರವಾದ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಸಮಯ ಬಂದಿದೆ, ಹಾಗಾಗಿ ಅವೆಲ್ಲವೂ ವೇಗತೆಯನ್ನು ಪಡ್ಕೊಂಡಿದ್ದಾವೆ. ಖಂಡಿತ ಗುರು ನನಗೆ ಸಹಾಯ ಮಾಡ್ತದೆ, ನಾನು ನಂಬಿದ ಬಾಬಾ ನನಗೆ ಕೈ ಬಿಟ್ಟಿಲ್ಲ. ಹಾಗಾಗಿ ನನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಒಳ್ಳೆಯ ಬದಲಾವಣೆಯನ್ನು ತರಲಿಕ್ಕೋಸ್ಕರನೇ ಬಾಬಾ ಈ ರೀತಿ ನನಗೆ ಸಹಾಯ ಮಾಡ್ತಾ ಇದ್ದಾರೆ. ನನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿದೆ, ಅದರ ಬಗ್ಗೆ ನನಗೆ ಪೂರ್ಣವಾಗಿ ನಂಬಿಕೆ ಇದೆ. ಹಾಗಾಗಿ ಬಾಬಾ ನನಗೆ ಸಂಪೂರ್ಣವಾಗಿ ಒಳಿತನ್ನು ಕೊಡುವ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ನನ್ನ ಬೆನ್ನ ಹಿಂದೆ ನಿಂತೇ ಅವರು ನನಗೆ ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದಾರೆ. ನನ್ನ ಜೀವನ ಸುಧಾರಣೆ ಆಗುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದನ್ನು ಕಂಡುಕೊಳ್ಳುತ್ತೆ, ಆ ಪೂರ್ಣ ಭರವಸೆ ನನಗಿದೆ ಅನ್ನುವ ರೀತಿಯಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗಬೇಕು. ಹಾಗೆ ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಯೋಜಿಸಬೇಕು, ಯೋಚನೆ ಮಾಡಬೇಕು. ಹಾಗೆ ನನ್ನ ಜೊತೆ ನನ್ನ ಬಾಬಾ ಸದಾ ಇದ್ದಾರೆ. ನನಗೆ ಯಾವುದೇ ರೀತಿ ಮಾನಸಿಕ ಖಿನ್ನತೆಯ ಕಾಯಿಲೆಗಳಿಲ್ಲ, ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆ ಇಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ, ನಾನು ಅತ್ಯಂತ ಸುಂದರವಾಗಿದ್ದೀನಿ, ಅತ್ಯಂತ ಬಲಿಷ್ಠವಾಗಿದ್ದೀನಿ, ಅತ್ಯಂತ ಆತ್ಮಶಕ್ತಿಯನ್ನು ಹೊಂದಿದ್ದೀನಿ, ವಿಶ್ವಾಸವನ್ನು ಹೊಂದಿದ್ದೀನಿ. ನಾನಿಲ್ಲಿ ಎಲ್ಲವನ್ನು ಪಡ್ಕೊಳ್ಳೋಕ್ಕೆ ಅಂದರೆ ಈ ಜಗತ್ತಿನಲ್ಲಿರುವ ಎಲ್ಲ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಅರ್ಹನಾಗಿದ್ದೀನಿ ಅಂತ ಅರ್ಹತೆಯನ್ನು ಆ ಗುರು ನನ್ನ ಜೀವನದಲ್ಲಿ ನನಗೆ ತುಂಬಿಸ್ತಾ ಇದ್ದಾರೆ. ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿ ನನಗೆ ಸಹಾಯ ಮಾಡ್ತಾ ಇದ್ದಾರೆ, ನನ್ನನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನನಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತ ಹೇಳಿ ನನ್ನ ದಾರಿಯನ್ನು ಸ್ವಚ್ಛಗೊಳಿಸಿ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾನು ನಂಬಿದ ಪಾಪ ನನ್ನ ಬೆನ್ನ ಹಿಂದೆ ನಿಂತು ನನಗೋಸ್ಕರ ಒಂದು ಒಳ್ಳೆಯ ಪೂರ್ವ ಯೋಜಿತ ಪೂರ್ವ ಯೋಜನೆಯನ್ನು ಮಾಡ್ತಾ ಇದ್ದಾರೆ, ಅಂದರೆ ಒಂದು ಒಳ್ಳೆಯ ಪ್ಲ್ಯಾನ್ ಮಾಡಿಕೊಡ್ತಾ ಇದ್ದಾರೆ ಅನ್ನುವ ಭರವಸೆ ನಿಮ್ಮಲ್ಲಿರಬೇಕು. ಹಾಗಾಗಿ ಯಾವಾಗಲೂ ನೀವು ನಿಮ್ಮನ್ನು ಗೌರವಿಸ್ಕೊಳ್ಬೇಕು. ಹಾಗೆ ಯಾವುದೇ ರೀತಿ ಭಯ ಪಡಬಾರ್ದು. ಯಾವುದೇ ಸಂದಿಗ್ಧ ಸ್ಥಿತಿಗಳನ್ನು ಎದುರಿಸುವಂಥ ಕ್ಷಮತೆಯನ್ನು ನೀವು ಹೊಂದಿರಬೇಕು. ಹಾಗೆ ನಾನು ಎಲ್ಲವನ್ನ ನಿಭಾಯಿಸಬಲ್ಲೆ, ಎಂಥ ಸಂದಿಗ್ಧ ಸ್ಥಿತಿಗಳೇ ಎದುರಾಗಲಿ ಅವುಗಳನ್ನು ನಾನು ನಿಭಾಯಿಸಬಲ್ಲೆ, ಅವುಗಳನ್ನು ನಾನು ಸರಿಪಡಿಸ್ಕೊಳ್ಬಲ್ಲೆ, ಮಾತಾಡಿ ಆಡಿ ಅನ್ನುವ ರೀತಿಲಿ ನೀವು ಸರಿ ಆಗಬೇಕು. ಅಂದರೆ ನನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಿದ್ದಾವೆ, ನನ್ನಲ್ಲಿ ಆತ್ಮವಿಶ್ವಾಸ ಇದೆ. ಯಾವಾಗ ಇಂಥ ಮನಸ್ಥಿತಿ ನಿಮಗೆ ಉಂಟಾಗುತ್ತೆ ಅಂದರೆ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮ ಜೀವನದ ಬಗ್ಗೆ ಒಂದು ಒಳ್ಳೆಯ ತಿರುವನ್ನು ಕೊಡಬೇಕು, ನಿಮ್ಮ ಭವಿಷ್ಯವನ್ನು ಸುಧಾರಣೆಯತ್ತ ಒಯ್ಯಬೇಕು ಅಂಥೇಳಿ ಆ ಗುರುವು ಒಂದು ರೀತಿಯ ಯೋಜನೆ ಮಾಡ್ತಾ ಇದ್ದಾರೆ, ಅಂದರೆ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ ಮಾತ್ರ ನಮ್ಮ ಮನಸ್ಥಿತಿ ಈ ರೀತಿ ಆಲೋಚನೆಗೆ ಇಳೀತಿ. ಈಗ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಈ ಆಲೋಚನೆಗೆ ಇಳಿದಿದೆ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಹಿಂದೆ ಒಂದು ದೊಡ್ಡ ಪ್ಲ್ಯಾನೇ ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗತ್ತೆ. ನೀವು ಏನು ಅನ್ಕೊಂಡಿದ್ದೀರಲ್ಲ ಆ ಜೀವನವನ್ನು ವ್ಯತೀತ ಮಾಡ್ತೀರಾ. ಒಂದು ಒಳ್ಳೆಯ ರೀತಿಯ ನೆಮ್ಮದಿಯ ಸುಖಕರವಾದ ಜೀವನವನ್ನು ನೀವು ಕಂಡುಕೊಳ್ತೀರಾ. ನಿಮ್ಮ ಮಕ್ಕಳ ಜೀವನದಲ್ಲೂ ಕೂಡ ಪರಿವರ್ತನೆಯನ್ನು ಕಾಣ್ತೀರಾ. ಯಾಕಂದರೆ ಇಂತಹ ಸಂದರ್ಭದಲ್ಲಿ ಅಂದರೆ ನೀವು ನಿಮ್ಮನ್ನು ಪರಿವರ್ತನೆ ಮಾಡ್ಕೊಳ್ಳೋದ್ರ ಜೊತೆಗೆ ಅವರಿಗೂ ಕೂಡ ಒಂದು ಪ್ರೇರಣೆಯಾಗಿ ನಿಲ್ತಾ ಇದ್ದೀರಲ್ಲ, ಹಾಗಾಗಿ ಅವರೂ ಕೂಡ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದ, ಉದ್ದೇಶವನ್ನು ಹೊಂದಿದ ಉನ್ನತ ವ್ಯಕ್ತಿಗಳಾಗ್ತಾರೆ, ಉನ್ನತವಾದದ್ದನ್ನೇ ಪಡ್ಕೊಳ್ತಾ ಹೋಗ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಬಾಬಾರವರಿಂದ. ಗೈಡೆನ್ಸ್ ಅನ್ಕೊಡ್ರಿ, ಬ್ಲೆಸ್ಸಿಂಗ್ ಅನ್ಕೊಡ್ರಿ ಸ್ನೇಹಿತರೆ, ಖಂಡಿತವಾಗಿ ಇದು ಬಾಬಾರವರು ನಿಮಗೆ ನೇರವಾಗಿ ಹೇಳ್ತಾ ಇರುವ ಮಾತುಗಳಾಗಿವೆ, ಎಚ್ಚರಿಕೆಯ ಮಾತುಗಳಾಗಿವೆ. ಬಾಬಾರವರ ಜೊತೆ ನಿಮ್ಮ ಪಯಣ ಶುರುವಾಗಿದೆ. ಒಂದು ಆಧ್ಯಾತ್ಮಿಕವಾಗಿ ನೀವು ಒಳ್ಳೆಯದನ್ನು ಬಯಸ್ಲಿಕ್ಕೋಸ್ಕರ, ಪಡ್ಕೊಳ್ಳಿಕ್ಕೋಸ್ಕರ ಸಾಕ್ತಾ ಇದ್ದೀರಾ. ಇದರಿಂದ ನಿಮ್ಮ ಮನಸ್ಸಿಗೆ ಈಗ ಸ್ವಲ್ಪ ಶಾಂತಿ ಮೂಡಿದೆ. ನೀವು ಮಾಡೋ ಕೆಲಸಕ್ಕೆ ಒಂದು ಬೆಲೆ ಸಿಗ್ತಾ ಇದೆ, ಅರ್ಥ ಇದೆ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡುವ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಇದಕ್ಕೆ ಕಾರಣ ಬಾಬಾ ನಿಮ್ಮ ಬೆನ್ನ ಹಿಂದೆ ನಿಂತು ಮಾಡ್ತಾ ಇರುವ ಪ್ಲ್ಯಾನ್ ಆಗಿದೆ, ಒಂದು ಯೋಜನೆ ಆಗಿದೆ. ಅವರ ಪ್ರಕಾರ, ಅವರ ಯೋಜನೆಯ ಪ್ರಕಾರ ನಿಮ್ಮ ಜೀವನ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡ್ಕೊಂಡಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಬಾಬಾರವರ ಪೂಜೆಯನ್ನು ಮಾಡಿದ್ದೀರಾ, ವ್ರತವನ್ನು ಮಾಡಿದ್ದೀರಾ, ಸ್ಮರಣೆಯನ್ನು ಮಾಡಿದ್ದೀರಾ, ನಿಮ್ಮ ಕೋರಿಕೆಯನ್ನು ಇಟ್ಟಿದ್ದೀರಾ, ಪ್ರಾರ್ಥನೆಯ ಸಂಕಲ್ಪವನ್ನು ಇಟ್ಟಿದ್ದೀರಾ. ಹಾಗೆ ನಿಮ್ಮ ಈಗಿನ ಮನಸ್ಥಿತಿಯ ಪ್ರಕಾರ ಬಾಬಾ ನಿಮ್ಮ ಹಲವು ಪ್ರಶ್ನೆಗಳಿಗೆ ಇರ್ಬೋದು, ಗೊಂದಲಗಳಿಗಾಗಿರ್ಬೋದು, ಈ ರೀತಿಯಾಗಿ ಒಂದು ಗೈಡೆನ್ಸ್, ಬ್ಲೆಸ್ಸಿಂಗ್, ಹಾಗೆ ನಿಮ್ಮ ಹಿಂದೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅನ್ನುವ ರೀತಿಲಿ ಮೆಸೇಜ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ನೀವು ಒಂದು ಪಶ್ಚಾತ್ತಾಪವನ್ನು ಪಟ್ಟು ಬಾಬಾರವರ ಪಾದಗಳಲ್ಲಿ ಯಾವ ಕ್ಷಣ ಪೂರ್ಣ ಭಾವದಿಂದ ಸೆರೆಂಡರ್ ಆಗ್ತಿರೋ, ಸಮರ್ಪಣೆ ಆಗ್ತಿರೋ, ಶರಣದಲ್ಲಿ ಶರಣಾಗತಿಯನ್ನು ಹೊಂದಿತಿರೋ, ನಿಮ್ಮ ಸಂಪೂರ್ಣ ಭಾರ ಅವರದ್ದಾಗಿರುತ್ತೆ. ಹಾಗಾಗಿ ನಿಮ್ಮ ಮೇಲೆ ಸದಾ ಅವರ ದೃಷ್ಟಿ ಇರುತ್ತೆ. ನಿಮ್ಮ ಜೀವನ ಹೇಗೆ ಸಾಗಬೇಕು ಅನ್ನೋದನ್ನು ಅವರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅದರ ಪ್ರಕಾರ ನಿಮ್ಮ ಜೀವನ ಸಾಗ್ತಾ ಇರುತ್ತೆ ಅವರ ಶಿಕ್ಷಣದಲ್ಲಿ ಸ್ನೇಹಿತರೆ. ಗುರುವಿನ ಮಹಿಮೆ, ಕರುಣೆ, ಪ್ರೇಮ, ದಯೆ ಆ ರೀತಿಯಾಗಿರುತ್ತೆ. ಹಾಗಾಗಿ ನಂಬಿಕೆ ಇಡಿ ಗುರುವಿನ ಪಾದಗಳಲ್ಲಿ, ಹಾಗೆ ನಿಮ್ಮ ಆತ್ಮವಿಶ್ವಾಸದಲ್ಲಿ, ನಿಮ್ಮ ಮೇಲೆ. ನಿಮ್ಮನ್ನು ಗೌರವಿಸಿ, ಪ್ರೀತಿಸಿ, ಆದರಿಸಿ, ಹಾಗೆ ಇನ್ನೊಬ್ಬರಿಗೂ ಕೂಡ ಅದನ್ನೇ ಕೊಡ್ತಾ ಹೋಗ್ರಿ. ಬೇರೆ ಯಾರು ನಿಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ ಅಂದರೆ ನೀವು ಅದನ್ನು ಮರಳಿ ಕೊಡಬೇಕು ಅಂತ ಏನಿಲ್ಲ.
ಆ ಕರ್ಮ ಸರಿಯಾದ ಸಮಯಕ್ಕೆ ಅದನ್ನು ಅವರಿಗೆ ಮರಳಿ ಸಿಗುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಏನು ಮಾಡ್ತಾ ಇದ್ದೀರಲ್ಲ ಕರ್ಮ, ಅದ್ರ ಬಗ್ಗೆ ಗಮನ ಇರಲಿ. ಇನ್ನೊಬ್ರು ಏನು ಮಾಡ್ತಾ ಇದ್ದಾರಲ್ಲ ಕರ್ಮ, ಅದ್ರ ಬಗ್ಗೆ ನಿಮ್ಮ ಗಮನ ಬೇಡ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ, ನಿಮಗೆ ರೆಸನೇಟ್ ಆಗ್ತಾ ಇದೆ ಅಂತ ಕೂಡ ಅಂದ್ಕೊಳ್ತೀನಿ. ಇದರಿಂದ ಕೆಲವು ತೀರ್ಮಾನಗಳನ್ನು, ತಿರುವುಗಳನ್ನು ತಗೊಳುತ್ತೆ ನಿಮ್ಮ ಜೀವನ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಾಬಾರವರ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ಹಾಗಾಗಿ ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ. ಬಾಬಾರವರ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮಗೆ ಇಷ್ಟವಾಗಿದೆ ಅಂದರೆ ನೀವು ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.